ಓಂ ಶ್ರೀ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮಾರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಹಯಗ್ರೀವ ದೇವರನ್ನು ನೆನೆಯುತ್ತಾ, ಗುರು ರಾಘವೇಂದ್ರ ಸ್ವಾಮಿಗಳನ್ನು ನೆನೆಯುತ್ತಾ, ಗುರುವಿನ ಬಲ ಎಂದರೇನು, ಗುರುರಾಯರ ಬಲ ನಮ್ಮನ್ನು ಯಾವ ರೀತಿ ರಕ್ಷಿಸುತ್ತದೆ ಎನ್ನುವುದರ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡುತ್ತೇನೆ. ನಾವು ಜೀವನದಲ್ಲಿ ಎಷ್ಟೇ ಕಷ್ಟಪಟ್ಟರೂ, ಎಷ್ಟೇ ಪ್ರಯತ್ನ ಪಟ್ಟರೂ, ಎಂಥ ಉನ್ನತ ಸ್ಥಾನಕ್ಕೆ ನಾನು ಏರಬೇಕಂತ ಹೇಳಿ ನಾನು ಎಷ್ಟೇ ಕಷ್ಟ ಬಿದ್ದು ಹಗಲು ರಾತ್ರಿ ಶ್ರಮಿಸಿದರೂ ಗುರುರಾಯರ ಬಲವಿಲ್ಲದೆ, ಗುರುವಿನ ಬಲವಿಲ್ಲದೆ ಯಾವುದೂ ಸಾಧ್ಯವಾಗುವುದಿಲ್ಲ. ಗುರುವಿನ ಬಲ ನಮಗೆ ಯಾವ ಯಾವ ಥರ ನಾವು ತಗೋಬೇಕು, ಗುರುರಾಯರ ಅನುಗ್ರಹವನ್ನು ನಾವು ಯಾವ ರೀತಿ ಪಡೆಯಬೇಕು ಎಂದರೆ, ನಾವು ಮೊದಲು ಸಂಪೂರ್ಣ ನಮ್ಮನ್ನು ಗುರುರಾಯರಿಗೆ ಶರಣಾಗತನಾಗಬೇಕು. ಸಂಪೂರ್ಣ ನಾವು ಶರಣಾಗಬೇಕು. ರಾಯರ ಪಾದ ಕಮಲಗಳಿಗೆ ಬಿದ್ದು, ರಾಯರೇ ನಮಗೆ ನೀವೇ ಗತಿ, ಇಲ್ಲಿ ನನ್ನದೇನೂ ಅಲ್ಲ ನನ್ನಪ್ಪ, ಎಲ್ಲವೂ ನಿಮ್ಮದೇ, ಎಲ್ಲವೂ ನೀವಿಟ್ಟಿರುವ ಭಿಕ್ಷೆಯೇ ಗುರುರಾಯರೇ, ಅದನ್ನು ನೀವು ಅನುಗ್ರಹಿಸಿದರೆ ಮಾತ್ರ ನನಗೆ ಒಳ್ಳೆಯದಾಗುತ್ತದೆ, ನೀವಿದ್ದರೆ ಮಾತ್ರ ನನಗೆ ಒಳ್ಳೆಯದಾಗುತ್ತದೆ, ನಾನು ಶೂನ್ಯ, ನನ್ನ ಪಕ್ಕ ನೀವು ನಿಂತರೆ, ನನ್ನ ಪಕ್ಕ ನೀವು ಸಂಖ್ಯೆಯನ್ನಾಗಿ ನಿಂತರೆ ನನಗೆ ಅದೇ ಕೀರ್ತಿ ಕೊಡುತ್ತೆ ಅಂತ ಹೇಳಿ ನಾವು ರಾಯರಿಗೆ ಸಂಪೂರ್ಣ ಶರಣಾಗಬೇಕಾಗತ್ತೆ. ಆವಾಗಲೇ ನಮಗೆ ಗುರುಬಲ ಬರೋದು. ಮೊದಲು ನಾವು ಇದನ್ನು ಅರ್ಥ ಮಾಡ್ಕೋಬೇಕು. ನಾವು ಕೆಲವೊಂದು ಸರಿ ಏನು ಮಾಡ್ತೀವಿ ಅಂದರೆ, ನಾನು, ನನ್ನದು, ನನಗೇ ಗೊತ್ತಿರೋದು ಅಂತ ಯೋಚನೆ ಮಾಡ್ತೀವಿ. ಅದು ತಪ್ಪು. ನನ್ನದೇನಿಲ್ಲ ಭಗವಂತ, ಎಲ್ಲದೂ ನಿನ್ನದೇ ಅಂತ ನಾವು ಯಾವಾಗ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತೀವಿ ನೋಡಿ, ನಮ್ಮ ಜೀವನದಲ್ಲಿ ನಾವು ಬಹಳ ಸುಂದರವಾದ ಬದಲಾವಣೆಯನ್ನು ನಾವು ಕಾಣ್ತಾ ಹೋಗ್ತೀವಿ. ಮತ್ತು ಗುರುವಿನ ಬಲ ಇದ್ದರೆ ನಮಗೆ ಏನನ್ನೆಲ್ಲ ಉಪಯೋಗ, ನಮಗೆ ಯಶಸ್ಸಾಗಲಿ, ಆರೋಗ್ಯ ಆಗಲಿ, ಅಭಿವೃದ್ಧಿ ಆಗಲಿ, ಎಲ್ಲನೂ ಸಿಗ್ತಾ ಹೋಗುತ್ತೆ. ಮೊದಲಿಗೆ ಆರೋಗ್ಯದ ಸಮಸ್ಯೆ, ನಾವು ಗುರುರಾಯರನ್ನು ಸಂಪೂರ್ಣವಾಗಿ ನಾವು ನಂಬಬೇಕು. ನೀವು ಯಾವುದೋ ವೈದ್ಯರ ಬಳಿ ಹೋಗ್ತೀರಾ ಅಂತ ಅಂದ್ಕೊಳ್ಳಿ. ವೈದ್ಯರ ಬಳಿ ಹೋದಾಗ ಸಾಕಷ್ಟು ಗೊಂದಲಗಳು, ಡೌಟ್ಗಳು, ಮನಸ್ಸಿನಲ್ಲೇ ಡೌಟ್ ಇಟ್ಕೊಂಡು ಹೋಗ್ತೀವಿ. ಈ ಡಾಕ್ಟ್ರು ಏನು ಹೇಳ್ತಾರಪ್ಪ, ಯಾವ ಟೆಸ್ಟ್ ಮಾಡಿಸ್ಬೇಕಂತ ಹೇಳ್ತಾರಪ್ಪ, ಮತ್ತು ಅಂಥದ್ದಿದೆ ಇಂಥದ್ದಿದೆ, ಇದ್ದರು ಇಲ್ದೇ ಇದ್ದರು ಅಂಥದ್ದು ಮಾಡಬೇಕು ಇಂಥದ್ದು ಮಾಡಬೇಕು ಅಂತ ಏನೇನೋ ಹೇಳಿ ಎದುರಿಸೇ ಎದುರಿಸ್ತಾರೆ. ಮತ್ತು ನೀವು ಅಷ್ಟೆಲ್ಲ ಖರ್ಚು ಮಾಡಿದ್ರೂ ನಿಮ್ಮ ಆರೋಗ್ಯ ಸಮಸ್ಯೆ ಬಗೆಹರಿಯುತ್ತೆ ಅನ್ನುವುದಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲ. ಆದರೆ ನೀವು ಗುರುರಾಯರು ರಾಘವೇಂದ್ರ ಸ್ವಾಮಿಗಳಂಥ ವೈದ್ಯರ ಬಳಿ ಹೋಗಿ, ಅವರು ಭವರೋಗ ನಿವಾರಕರು, ಅವರಿಂದ ವಾಸಿ ಮಾಡಲಾಗದಂಥ ಯಾವುದೇ ರೋಗಗಳು ಇಲ್ಲ. ಇದಕ್ಕೆ ನಮಗೆ ಸಾಕಷ್ಟು ಉದಾಹರಣೆಗಳಿದೆ, ರಾಯರು ಅನುಗ್ರಹ ಮಾಡಿರೋದು ಅಲ್ವಾ. ಆದ್ದರಿಂದ ನೀವು ರಾಯರ ಪಾದ ಕಮಲಗಳಲ್ಲಿ ಶರಣಾಗಿ. ರಾಯರೇ, ನನಗೆ ತಿಳಿದಿರುವ ವೈದ್ಯರಂದರೆ ನೀವೊಬ್ಬರೇ, ನನಗೆ ತಿಳಿದಿರುವ ಔಷಧಿ ಅಂದರೆ ನಿಮ್ಮ ಮಂತ್ರಾಕ್ಷತೆ ಒಂದೇ, ನಿಮ್ಮ ಮಂತ್ರಾಕ್ಷತೆ ಸೇವನೆಯಿಂದ ನನ್ನ ಕಾಯಿಲೆಯನ್ನು ಗುಣ ಮಾಡಿ ರಾಯರೇ ಅಂತ ರಾಯರ ಪಾದ ಕಮಲಗಳಿಗೆ ನೀವು ಶರಣಾಗಿ. ನನಗೆ ತಿಳಿದಿರುವ ವೈದ್ಯರು ನೀವೇ, ನನ್ನ ಈ ರೋಗಕ್ಕೆ ಪರಿಹಾರವೇ ನೀವು ಅಂತ ಹೇಳಿ ರಾಯರಿಗೆ ಸಂಪೂರ್ಣ ಶರಣಾಗತಿ ಆಗಿ ನೋಡಿ ರಾಯರು ಎಂಥ ಪವಾಡ ಮಾಡ್ತಾರೆ ಅಂತ ಹೇಳಿ. ಆದರೆ ಶರಣಾಗತಿ ನಾವು ಯಾವ ರೀತಿ ಆಗಬೇಕು ಅಂದರೆ, ರಾಯರೇ ದಿಕ್ಕು ನಮಗೆ, ರಾಯರೇ ಗತಿ ನಮಗೆ. ಕೂತಲ್ಲಿ ನಿಂತಲ್ಲಿ ಪ್ರತಿಯೊಂದು ಕಡೆ ರಾಯರ ಸ್ಮರಣೆ ಮಾಡಬೇಕು. ನಾವು ಯಾರೊಂದಿಗೆ ಮಾತಾಡ್ತಾ ಇದ್ದೀವಿ ನೋಡಿ, ಅವರಲ್ಲೂ ರಾಯರನ್ನ ಕಾಣಬೇಕಂದ್ರೆ ಅಷ್ಟು ಪ್ರೀತಿ ನಮ್ಮಲ್ಲಿರಬೇಕು. ಕರುಣಾಮಯಿ, ನಾವು ನಾವು ಕರುಣಾಮಯಿಗಳಾಗಿರಬೇಕು. ಮತ್ತು ದಾನ ಧರ್ಮಗಳನ್ನು ಮಾಡಬೇಕು, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಬೇಕು. ಇದೇ ರಾಯರು ನಮ್ಮಿಂದ ಅಪೇಕ್ಷೆ ಮಾಡೋದು, ಬೇರೆ ಮತ್ತೊಂದೇನೂ ಅಪೇಕ್ಷೆ ಮಾಡಲ್ಲ. ಅವರು ನಮಗೆ ಸಹಾಯ ಮಾ ರಾಯರು ನಮಗೆ ಅನುಗ್ರಹ ಮಾಡೋದು ಹೇಗೆ ಅಂತಂದರೆ, ನಾವು ಅವ್ರಿಗೆ ಯಾವ ರೀತಿ ಸೇವೆಗಳನ್ನು ಮಾಡಿಸ್ತೀವಿ, ದುಡ್ಡನ್ನ ಖರ್ಚು ಮಾಡ್ತೀವಿ ಅನ್ನೋದನ್ನ ನೋಡಿ ಅಲ್ಲ, ನಾವು ಮತ್ತೊಬ್ಬರನ್ನು ನೋಡಿ ನಮ್ಮ ಹೃದಯ ಯಾವ ರೀತಿ ಸ್ಪಂದಿಸುತ್ತೆ, ಕಷ್ಟದಲ್ಲಿರೋರಿಗೆ ನಾವು ಯಾವ ರೀತಿ ಸಹಾಯ ಮಾಡ್ತೀವಿ ಅನ್ನೋದ್ರ ಮೇಲೆ ರಾಯರು ನಮಗೆ ಯಾವ ರೀತಿ ಅನುಗ್ರಹ ಮಾಡ್ತಾರೆ ಅನ್ನೋದು ನಿಂತಿರುತ್ತೆ. ಆದ್ದರಿಂದ ನೀವು ಯಾವುದೋ ವೈದ್ಯರ ಹತ್ರ ಹೋಗಿ ವೈದ್ಯರನ್ನು ನಂಬೋ ಅವಶ್ಯಕತೆ ಇಲ್ಲ. ಗುರುರಾಯರೆಂಬ ವೈದ್ಯರ ಹತ್ರ ಹೋಗಿ, ರಾಘವೇಂದ್ರ ಸ್ವಾಮಿಗಳೆಂಬ ವೈದ್ಯರ ಹತ್ರ ಹೋಗಿ, ನಿಮ್ಮ ಮನೋಬಲ, ನಿಮ್ಮ ದೇಹಬಲ, ನಿಮ್ಮ ಆರೋಗ್ಯ, ನಿಮ್ಮ ಮನಃಶಕ್ತಿ, ನಿಮಗೆ ಒಂದು ಶಕ್ತಿ, ಸಾಧಿಸುವ ಶಕ್ತಿ ಎಲ್ಲವನ್ನೂ ಕೊಡ್ತಾರೆ. ಪ್ರಪಂಚದಲ್ಲಿ ಒಂದೇ ಒಂದು ಡಾಕ್ಟ್ರು ರೀ ನಿಮಗೆಲ್ಲನೂ ಕೊಡೋಕ್ಕೆ ಸಾಧ್ಯ ಇರೋದು. ಮೆಂಟಲ್ ವೆಲ್ಬೀಯಿಂಗ್ ಅಂತ ಏನು ಕರಿತೀವಿ, ಮನಃಶಕ್ತಿ, ದೇಹಶಕ್ತಿ, ಎಲ್ಲ ಥರ ಶಕ್ತಿನೂ ಕೊಡೋ ಏಕೈಕ ವೈದ್ಯರು ಅಂದರೆ ಅದು ಗುರು ರಾಘವೇಂದ್ರ ಸ್ವಾಮಿಗಳು ಮಾತ್ರನೇ. ಆದ್ದರಿಂದ ಯಾರ್ಯಾರೋ ಎಲ್ಲೆಲ್ಲೋ ಹೋಗಿ ಏನೇನಕ್ಕೋ ದುಡ್ಡು ಕಳ್ಕೊಬೇಡಿ, ರಾಯರ ಸೇವೆಗೆ ಸಮರ್ಪಣೆ ಮಾಡಿ. ರಾಯರೇ ನೀವಿದ್ದೀರಾ, ರಾಯರೇ ನೀವಿದ್ದೀರಾ ಅಂತ ಕೂಗಿ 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 ಹೇಳಿ ನಮ್ಮ ರಾಯರಿಗೆ. ಖಂಡಿತ ರಾಯರು ಏನೇ ಸಮಸ್ಯೆಗಳಿದ್ರೂ ಪರಿಹಾರ ಮಾಡೇ ಮಾಡ್ತಾರೆ. ಗುರುವಿನ ಬಲ ನಾವು ಯಾವ ರೀತಿ ಪಡ್ಕೋಬೇಕಂದ್ರೆ, ನಾವು ದೇವರಲ್ಲಿ ಸಂಪೂರ್ಣ ಶರಣಾಗಬೇಕು, ಶ್ರೀಮನ್ನಾರಾಯಣನಿಗೆ ಸಂಪೂರ್ಣ ಶರಣಾಗಬೇಕು. ನಾರಾಯಣ ನೀನೇ ದಿಕ್ಕು ಕಣಪ್ಪ, ನೀವೇ ಗತಿ ಕಣಪ್ಪ ಅಂತ ಹೇಳಿ ನಾರಾಯಣನಲ್ಲಿ, ಗುರು ರಾಘವೇಂದ್ರ ಸ್ವಾಮಿಗಳಲ್ಲಿ, ಶ್ರೀ ಮೂಲರಾಮ ದೇವರಲ್ಲಿ, ಲಕ್ಷ್ಮೀ ನಾರಸಿಂಹಸ್ವಾಮಿ ದೇವರಲ್ಲಿ ಶರಣಾಗಬೇಕು. ಕೋಪ ಸಿಟ್ಟನ್ನ ನಾವು ಕಡಿಮೆ ಮಾಡ್ಕೋಬೇಕು, ತಾಳ್ಮೆ ತಂದ್ಕೊಬೇಕು, ಆಡೋ ಮಾತು ಎಚ್ಚರಿಕೆಯಿಂದ ಆಡಬೇಕು. ನಾವು ಆಡೋ ಮಾತು ಮತ್ತೊಬ್ಬರಿಗೆ ನೋವನ್ನು ಉಂಟು ಮಾಡಬಾರ್ದು. ನಾವು ಈ ರೀತಿ ಎಚ್ಚರವಾಗಿ ನಾರಾಯಣನನ್ನು ಸ್ಮರಿಸುತ್ತಾ ರಾಘವೇಂದ್ರ ಸ್ವಾಮಿಯನ್ನು ಸ್ಮರಿಸಿದರೆ ಖಂಡಿತ ರಾಯರು ತಮ್ಮ ಅನುಗ್ರಹವನ್ನು ಮಾಡ್ತಾರೆ. ಗುರುಬಲ ಒಂದಿದ್ದರೆ ನಾವು ಏನು ಬೇಕಾದ್ರೂ ಸಾಧಿಸ್ಬೋದು ಜೀವನದಲ್ಲಿ. ಇದನ್ನು ಹೇಳ್ತಾ ನಮ್ಮನ್ನು ನಾವು ಪರಿವರ್ತಿಸ್ಕೊಳ್ಳೋಣ, ನಮ್ಮನ್ನು ನಾವು ಬದಲಾವಣೆ ಕಾಣೋಣ ಅಂತ ನಿಮಗೆಲ್ಲ ಒಂದು ಸಣ್ಣ ಸಲಹೆ ಹೇಳ್ತಾ ಇದ್ದೀನಿ. ಆದ್ದರಿಂದ ಎಲ್ಲರೂ ಇವತ್ತಿಂದ ನಾವು ಬದಲಾಗೋಣ, ಗುರುರಾಯರ ಪಾದ ಕಮಲಗಳಿಗೆ ಶರಣಾಗೋಣ.
ರಾಯರ ಅನುಗ್ರಹವನ್ನು ಪಡೆಯೋಣ ಅಂತ ಹೇಳ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮ್ಮ ರಾಯರು ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಲಿ. ಶ್ರೀಮನ್ನಾರಾಯಣ, ಶ್ರೀಹರಿ, ಶ್ರೀಕೃಷ್ಣ, ಮಾಧವ, ಕೇಶವ, ಪಾಂಡುರಂಗ, ವಿಠಲನ ಅನುಗ್ರಹ ಪ್ರತಿಯೊಬ್ಬರ ಮೇಲೂ ಇರಲಿ ಅಂತ ಹೇಳ್ತಾ ನನ್ನ ಈ ಸಣ್ಣ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದೇ ಮೊದಲ ಬಾರಿಗೆ ನನ್ನ ಚಾನೆಲ್ಗೆ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಮೂಲರಾಮೋ ವಿಜಯತೆ, ಶ್ರೀ ಗುರುರಾಜೋ ವಿಜಯತೆ.